ಇದರ ನಿಯೋಜಿತ ನಿರ್ದೇಶಕರು ಇವತ್ತಿನ ಕೃಷಿಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ವ್ಯವಸ್ಥೆಯ ಸ್ಥಿತಿಗತಿಗಳ ಬಗ್ಗೆ, ನಡೆದ ಚುನಾವಣೆಯ ಬಗ್ಗೆ ಸ್ಪಷ್ಟನೆ ನೀಡುವುದಕ್ಕೆ ಆಗಿ ಕರೆದಂಥ ಪತ್ರಿಕಾಗೋಷ್ಠಿಗೆ ಪತ್ರಕರ್ತ ಸಂಘದ ಅಧ್ಯಕ್ಷರಾದಂಥ ವಿಶ್ವನಾಥ್ ನಡತೋಟು ಅಧ್ಯಕ್ಷರು ಹಾಗೂ ಪತ್ರಕರ್ತರು ಸಂಯುಕ್ತ ಕರ್ನಾಟಕ ಇವರನ್ನು ಈ ಸುದ್ದಿಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಲೋಕೇಶ್ BN ಉಪಾಧ್ಯಕ್ಷರು, ಪತ್ರಕರ್ತರು, ಪ್ರಜಾವಾಣಿ ಇವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಶಿವಭಟ್ ನಿರ್ದೇಶಕರು ಇವರನ್ನು ಕೂಡ, ಕಹಳೆ ನ್ಯೂಸ್ ಇವರನ್ನು ಕೂಡ ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಂತೋಷ್ ಜೊತೆ ಕಾರ್ಯದರ್ಶಿ ಇವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ನಾಗೇಶ್ ಇವರನ್ನು ಕೂಡ ಈ ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. Welcome to all. ನಮ್ಮ ಎಲ್ಲ ನಿರ್ದೇಶಕರನ್ನು ಕೂಡ ಮತ್ತು ನಮ್ಮ ಜೊತೆಗೂಡಿದಂಥ ಸತೀಶ್ ಕುಮಾರ್, ವಿಜಯ ಮತ್ತು ಚಂದ್ರ ಶಿವಳ ಇವರನ್ನು ಕೂಡ ಈ ಒಂದು ಸುಬ್ರಹ್ಮಣ್ಯ ಕೊಪ್ಪಡ್ಕ ಹಾಗೂ ಮೋಹಿನಿ ಯಾಲ್ದಾಳ್ ಇವರನ್ನು ಕೂಡ ಈ ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಸ್ಟಾರ್ಟ್. ಎಲ್ಲರಿಗೂ ನಮಸ್ಕಾರ. ಕೊಲ್ಲಮೊಗ್ರು ಹರಿಹರ ಕೃಷಿ ಪತ್ತಿನ ಸಹಕಾರಿ ಸಂಘ ಇದರ 5 ವರ್ಷಗಳ ಅವಧಿಯ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ 2025. ಇದಕ್ಕೆ ದಿನಾಂಕ 19/1/2025ರಂದು ಚುನಾವಣೆ ನಡೆದಿರುತ್ತದೆ. ಈ ಚುನಾವಣೆಯಲ್ಲಿ ನಾವು ಸಹಕಾರ ಬಾರತಿ ತಂಡದ ಬೆಂಬಲಿಗರಾಗಿ ನಾವು 12 ಮಂದಿ ಅಭ್ಯರ್ಥಿಗಳು ಸ್ಪರ್ಧಿಸಿರುತ್ತೇವೆ. ಮಾನ್ಯ ಚುನಾವಣಾಧಿಕಾರಿಗಳು ಹಾಗೂ ಉಪನಿಬಂಧಕರು, ಸಹಕಾರಿ ಸಂಘ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲಾ ಇವರು ನಿಗದಿಪಡಿಸಿದ ಅಧಿಕೃತ ನೋಟಿಫಿಕೇಷನ್ ಪ್ರಕಾರ ನಿಗದಿಪಡಿಸಿದಂಥ ಎಲ್ಲ 12 ಏನು ಸ್ಥಾನಗಳಿಗೆ ನಾವೆಲ್ಲರೂ ಸ್ಪರ್ಧಿಸಿರ್ತೀವಿ. ಈ ಚುನಾವಣೆಯ ಪ್ರಸಕ್ತ ನಡೆದಿರುವಂಥ ಚುನಾವಣೆಯ ನಂತರದಲ್ಲಿ ಫಲಿತಾಂಶ ಘೋಷಣೆಯಲ್ಲಿ ಆದಂಥ ವಿಳಂಬ ಹಾಗೂ ನೂತನ ಆಡಳಿತ ಮಂಡಳಿಯ ನಿರ್ಮಾಣವಾಗುವಲ್ಲಿ ಆದಂಥ ತೊಡಕುಗಳ ಕುರಿತಾಗಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿರುತ್ತೇವೆ. ಇದು ನಮ್ಮ ಸಹಕಾರ ಬಾರತಿ ತಂಡದ ವತಿಯಿಂದ ನಡೆದಿರ್ತದೆ.
ದಿನಾಂಕ 19-1-2021ರ ಚುನಾವಣೆಯಲ್ಲಿ ನಾವು ನಮ್ಮ ಸಂಘ ಸಹಕಾರಿ ಸಂಘದ ಕಾನೂನು ರೀತಿಯ ನಿಗದಿಪಡಿಸಿದ ಅಂತಿಮ ಅರ್ಹ ಮತದಾರರ ಪಟ್ಟಿಯ ಅನ್ವಯ ನಾವು ಸ್ಪರ್ಧಿಸಿದ್ದು, ಹಾಗೆಯೇ ನಾವು ಯಾವುದೇ ಕಾನೂನಾತ್ಮಕವಾಗಿ ನಮಗೆ ಹೆಚ್ಚುವರಿ ಮತದಾನ ಹಾಗೂ ಅನರ್ಹರಿಗೆ ಮತದಾನದ ಯಾವುದೇ ಹಕ್ಕನ್ನು ನಾವು ಕೋರದೆ ನಾವು ಮೂಲ ಅರ್ಹ ಮತದಾರರ ಪಟ್ಟಿಯಲ್ಲಿ ನಾವು ಸ್ಪರ್ಧಿಸಿರ್ತೇವೆ. ಆದರೆ ಇತರ ತಂಡಗಳ ಪರವಾಗಿ ಪರಮೇಶ್ವರ ಸಣ್ಣ ಕುಶಾಲಪ್ಪಗೌಡ 422 ಇತರ ಸದಸ್ಯರು ರಿಟ್ ಪಿಟಿಷನ್ ನಂಬರ್ 778/2025 ಹಾಗೂ ಕುಶಾಲಪ್ಪಗೌಡ ಸಣ್ಣ ಕೃಷ್ಣಪ್ಪಗೌಡ ಅವರು ಮತ್ತು ಇತರ 578 ಸದಸ್ಯರು ರಿಟ್ ಪಿಟಿಷನ್ ನಂಬರು 994/2025 ಇವರು ಉಚ್ಚ ನ್ಯಾಯಾಲಯ ಕರ್ನಾಟಕ ಸರ್ಕಾರ ಬೆಂಗಳೂರಲ್ಲಿ ಮನವಿ ಸಲ್ಲಿಸಿ ಹೆಚ್ಚುವರಿ ಮತದಾನದ ಹಕ್ಕನ್ನು ಕೇಳಿರೋದ್ರಿಂದ ಮತದಾನ ಹಕ್ಕನ್ನು ನ್ಯಾಯಾಲಯವು ಅವರಿಗೆ ನೀಡಿರುತ್ತದೆ. ಆದರೆ ನ್ಯಾಯಾಲಯದ ಆದೇಶದಂತೆ ಫಲಿತಾಂಶದ ಘೋಷಣೆಯಲ್ಲಿ ತಡೆ ಹಿಡಿಯಲಾಗಿತ್ತು. ಈ ತಡೆ ಹಿಡಿದು ಚುನಾವಣಾ ಫಲಿತಾಂಶ ಘೋಷಣೆ ಆಗದೇ ಇರೋದರಿಂದ ಹಾಗೂ ನೂತನ ಆಡಳಿತ ಮಂಡಳಿ ರಚನೆ ಆಗದೇ ಇರುವುದರಿಂದ ಈಗಾಗಲೇ ಹಣಕಾಸಿನ ವಾರ್ಷಿಕ ಅಂತ್ಯ ಅಂದರೆ ಮಾರ್ಚ್ ತಿಂಗಳು ಬಂದಿರೋದ್ರಿಂದ ಸಹಕಾರಿ ಸಂಘದಲ್ಲಿ ವ್ಯಾವಹಾರಿಕವಾಗಿ ಏನು ಸದಸ್ಯರಿಗೆ ಸಾಲ ಸೌಲಭ್ಯದ ಒದಗುವಿಕೆಯಲ್ಲಿ ಮತ್ತು ಸಾಲದ ಮರುಪಾವತಿಯಲ್ಲಿ ಏನು ಆಡಳಿತ ಮಂಡಳಿಯ ಅನುಪಸ್ಥಿತಿ ಇರೋದರಿಂದ ಸರಿಯಾಗಿ ಸಮರ್ಪಕವಾಗಿ ನಡೆಯದೇ ಇರೋದರಿಂದ ಹೀಗಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದು ಆ ಕಾನೂನಿಂದ ಆದ ತೊಡಕುಗಳನ್ನು ನಾವು ಇಲ್ಲಿ ಸ್ಪಷ್ಟಪಡಿಸಲಿದ್ದೇವೆ. ನಾವು ಅದರಲ್ಲಿ 17-1-2021ರಲ್ಲಿ 25ರಲ್ಲಿ ಕುಶಾಲಪ್ಪ ಗೌಡರು ತಂದಿರುವಂಥ ಹಾಗೂ ಇತರ ಸದಸ್ಯರು ತಂದಿರುವಂಥ ಹೆಚ್ಚುವರಿ ಮತದಾನದ ಮೇಲೆ ಕೆಲವು ಸದಸ್ಯರ ಮತದಾನದ ಹಕ್ಕನ್ನು ಇನ್ನು ರಾಮಕೃಷ್ಣ ಕೆ ಅಲ್ವಾ ಅದು ಇದೆಯಾ? ರಾಮಕೃಷ್ಣ ಕೆ ಸಣ್ಣ ಪೂವಪ್ಪಗೌಡ ಅನ್ನುವರ ಒಂದು ರಿಟ್ ಪಿಟಿಷನ್ ಮೇಲ್ಮನವಿ ಸಲ್ಲಿಸಿ ಅದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಿರ್ತಾರೆ. ಹಾಗಾಗಿ ನೂತನ ಆಡಳಿತ ಮಂಡಳಿಯಾಗಲಿ ಫಲಿತಾಂಶ ಘೋಷಣೆ ಇನ್ನೂ ವಿಳಂಬವಾಗಿರ್ತದೆ. ಹಾಗೆ ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಖಾಂತರ ನಾವು ಸ್ಪಷ್ಟಪಡಿಸುವುದೇನೆಂದರೆ, ಈ ನೂತನ ಆಡಳಿತ ಮಂಡಳಿ ರಚನೆಯಾಗುವಲ್ಲಿ ಆದ ವಿಳಂಬಕ್ಕೂ ಹಾಗೂ ಕೋರ್ಟಿನಿಂದ ತಂದಂಥ ನ್ಯಾಯಾಲಯದ ಮುಖಾಂತರ ನಾವು ಯಾವುದೇ ಮತದಾನದ ಹಕ್ಕನ್ನು ಕೋರದೇ ಇರೋದರಿಂದ ಈ ಪ್ರಕ್ರಿಯೆಯಲ್ಲಿ ಆದ ಕಾನೂನಿನ ತೊಡಕುಗಳಿಗೆ ನಾವು ಯಾರು ಬಾಧ್ಯಸ್ಥರಲ್ಲ. ಹಾಗೆಯೇ ನಾವು ಹೆಚ್ಚುವರಿ ಮತದಾನವನ್ನು ಕೇಳಲೂ ಇಲ್ಲ. ಹಾಗೂ ಈ ಕುರಿತಾಗಿ ನಮ್ಮ ಒಂದು ತಂಡದ ಬಗ್ಗೆ ಕೆಲವು ಸದಸ್ಯರಿಗೆ, ಸಂಘದ ಸದಸ್ಯರಿಗೆ ತಪ್ಪು ಮಾಹಿತಿ ಸಂದೇಶಗಳು ರವಾನೆಯಾಗುತ್ತಿರುವುದು ನಮ್ಮ ಗಮನಕ್ಕೂ ಬಂದಿರ್ತದೆ. ಹಾಗೂ ಒಂದು ವೇಳೆ ರವಾನೆಯಾಗಿದ್ದಲ್ಲಿ ನಾವು ಈ ಒಂದು ವಿಳಂಬಕ್ಕೆ ನಮ್ಮ ಸಹಕಾರ ಬಾರತಿ ತಂಡ ಯಾವುದೇ ಬಾಧ್ಯಸ್ಥರಲ್ಲ ಹಾಗೂ ನಮಗೆ ಇದಕ್ಕೂ ಏನು ಸಂಬಂಧವಿರುವುದಿಲ್ಲ. ನಾವು ಇಂದು ನಮ್ಮ ಸಂಘದ ಸದಸ್ಯರ ಅವರ ಕಾಳಜಿಯಿಂದ, ಅವರ ಮೇಲಿನ ಹಿತಾಸಕ್ತಿಯಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಅವರಿಗೆ ಮಾಧ್ಯಮದ ಮುಖಾಂತರ ನಮ್ಮ ಪಾತ್ರವಿಲ್ಲವಿರುವುದನ್ನು ನಾವಿಲ್ಲಿ ಸ್ಪಷ್ಟಪಡಿಸ್ತಿದ್ದೇವೆ. ಹಾಗೆಯೇ ಏನು ಮೇಲ್ಮನವಿ ಸಲ್ಲಿಸಿ ಆಕ್ಷೇಪಣೆ ಸಲ್ಲಿಸಿರುವಂಥ ಇತರ ಸದಸ್ಯರುಗಳು ಸಹ ನಾವು ಈ ಮೂಲಕ, ಈ ಪತ್ರಿಕಾ ಗೋಷ್ಠಿಯ ಮೂಲಕ ಮಾಡುವಂಥ ವಿನಂತಿ ಏನಂದರೆ, ಅವರು ಯಾವುದೇ ಚುನಾವಣೆ ಏನಾದರೂ ನಡೆದಿದ್ದಲ್ಲಿ ಅದು ಆಡಳಿತದ ಒಂದು ಪ್ರಕ್ರಿಯೆ, ಪೂರಕವಾಗಿ ನಡೆಯುವಂಥ ಪ್ರಕ್ರಿಯೆ. ಹಾಗಾಗಿ ಪ್ರತಿ ಅಭ್ಯರ್ಥಿಗಳು ಆ ಮತದಾರರ ಅಥವಾ ಸದಸ್ಯರ ಹಿತಾಸಕ್ತಿಯನ್ನು ಕಾಯ್ದುಕೊಳ್ಳುವಲ್ಲಿ ಬಾಧ್ಯಸ್ಥರಾಗಿರ್ತಾರೆ, ಅವರು ಬದ್ಧರಾಗಿರಬೇಕು. ಇದನ್ನು ಅವರು ಮನಗಂಡು ಈ ಸಂಘದ ಆಡಳಿತದ ಅನಾನುಕೂಲ ಆಗದಂತೆ, ಅವರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ, ಯಾವುದೇ ತೊಡಕುಗಳಿದ್ದರೆ ಅದನ್ನು ಅತಿ ಶೀಘ್ರವಾಗಿ ಪರಿಹರಿಸಿಕೊಳ್ಬೇಕು. ಹಾಗೆ ನಾವು ಮಾನ್ಯ ಘನತೆವೆತ್ತ ನ್ಯಾಯಾಲಯದಲ್ಲೂ ಸಹ ಈ 12 ಅಭ್ಯರ್ಥಿಗಳ ಪರವಾಗಿ ನಾವು ಒಂದು ಮನವಿ ಮಾಡುತ್ತಿದ್ದೇವೆ. ಈ ಎಲ್ಲ ಮೊಕದ್ದಮೆಗಳು ಆದಷ್ಟು ಶೀಘ್ರವಾಗಿ ವಿಲೇವಾರಿಯಾಗಿ ಸಂಘದಲ್ಲಿ ಆಡಳಿತ ಸುಲಲಿತವಾಗಬೇಕು ಅನ್ನೋದನ್ನು ನಮ್ಮೆಲ್ಲ 12 ಸಹಕಾರ ಬಾರತಿ ತಂಡದ ಅಭ್ಯರ್ಥಿಗಳ ಪರವಾಗಿ ನಮ್ಮಲ್ಲಿ ಈ ಮಾಧ್ಯಮದ ಮುಖಾಂತರ ಜನರಲ್ಲೂ ನ್ಯಾಯಾಲಯದಲ್ಲೂ ನಾವು ವಿನಂತಿ ಮಾಡ್ತಾ ಇದ್ದೇವೆ.
ಅದು ಹೆಚ್ಚುವರಿ ಮತದಾನ ಅಂತ ಹೇಳಿದರು, ಅದು ಯಾವ ರೀತಿ ಅಂತ ಹೇಳಿ, ಅಂದರೆ ಚುನಾವಣೆ ಬಾರದೆ ಮತದಾನ ಅಥವಾ?
ಅಲ್ಲ, ಅದು ಸಂಘದಲ್ಲಿ ನಮ್ಮ ಬೈಲಾದಲ್ಲಿ, ಸಹಕಾರಿ ಸಂಘದ ಬೈಲಾದ ಪ್ರಕಾರ 5 ಮಹಾಸಭೆಯಲ್ಲಿ, ವಾರ್ಷಿಕ ಮಹಾಸಭೆಯಲ್ಲಿ ಕನಿಷ್ಠ 2ಕ್ಕೆ ಹಾಜರಾಗಿರಬೇಕು ಅನ್ನೋ ಒಂದು ರೂಲ್ಸ್ ಇದೆ. ಅದರಲ್ಲಿ ಹಾಜರಾಗದೇ ಇದ್ದರೆ ಅವರನ್ನು ಮತದಾನದ ಪಟ್ಟಿಯಿಂದ ಅನರ್ಹಗೊಳಿಸಬಹುದು ಅನ್ನುವ ಇದನ್ನು ಬೈಲಾದಲ್ಲಿ ಬರೆದಿರುತ್ತೆ ಇದೆ. ಹಾಗಾಗಿ ಅಂಥವರ ಹೆಸರನ್ನು ಇನ್ನು ಕೆಲವರು ಏನಾಗಿದೆ, ಸುಸ್ತಿದಾರರಿಗೂ ಸಹ ಮತದಾರವನ್ನು ಕೇಳಬಹುದು ಅಂತ ಹೇಳಿ ಕೇಳಿದ್ದಾರೆ. ಹಾಗೆ ಈ ಪಟ್ಟಿಯಲ್ಲಿ ತಂದಿರೋದ್ರಲ್ಲಿ ಅಂಥವರ ಹೆಸರನ್ನು ಪಟ್ಟಿ ಮಾಡಿಕೊಂಡು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ, ಅದೇ ದಾವೆ ಹೂಡಿ ಹೆಚ್ಚುವರಿ ಮತದಾನವನ್ನು ತಂದಿದ್ದಾರೆ. ಅದಕ್ಕೆ ನ್ಯಾಯಾಲಯ ಏನು ಆದೇಶ ಮಾಡಿತ್ತು ಅಂದರೆ, ನೀವು ಅವರಿಗೆ ಮತದಾನದ ಹಕ್ಕನ್ನು ನೀಡಿ ಸದ್ಯಕ್ಕೆ, ಆದರೆ ಅದರ ಫಲಿತಾಂಶದ ಘೋಷಣೆ ಅಥವಾ ಅದನ್ನು ಪರಿಗಣಿಸಬೇಕೋ ಬೇಡ ಅನ್ನೋದು ಮುಂದಿನ ನ್ಯಾಯಾಲಯದ ಕಲಾಪದಲ್ಲಿ ಅದನ್ನು ನಿರ್ಣಯಿಸಲಾಗುವುದು ಅಂತ. ಹಾಗೆ 3 ತಾರೀಕಿಗೆ ಒಂದು ಕಲಾಪ ನಡೆದಿತ್ತು, ಅದು ಮುಂದಕ್ಕೆ ಹೋಯಿತು. ಅದೇ ಸಂದರ್ಭದಲ್ಲಿ ಈ ಕುಶಾಲಪ್ಪ ಗೌಡ್ರು ಮತ್ತು ಇತರರು ತಂದಿರುವಂಥ ರಿಟ್ ಪಿಟಿಷನ್ ನಂಬರು 994/2025ರಲ್ಲಿ ತಂದಂಥ ಕೆಲವು ಸದಸ್ಯರ ಮತದಾನದ ಹಕ್ಕನ್ನು ಊರ್ಜಿತಗೊಳಿಸಬಾರದು, ಅದನ್ನು ಡಿಸ್ಕ್ವಾಲಿಫೈ ಮಾಡಬೇಕು ಅಂತೇಳಿ ಒಬ್ಬರು ಅದರ ಮೇಲೆ ಮೇಲ್ಮನವಿ ಸಲ್ಲಿಸಿದರು. ಯಾಕಂದರೆ ಅವರು ಸುಸ್ತಿದಾರರಾಗಿದ್ದಾರೆ ಅನ್ನುವ ಏನೋ ಒಂದು ಕಾರಣವನ್ನು ನೀಡಿದ್ದಾರೆ. ಹಾಗೆ ಅದು ಇವಾಗ ಕೋರ್ಟಿನ ಮುಂದಿನ ಕಲಾಪದಲ್ಲಿ ಇದೆ. 19ಕ್ಕೆ ಒಂದು ಕಲಾಪ ನಡೆದಿತ್ತು. ಇನ್ನು ಮುಂದಿನ ವಾಯಿದೆ 28/2/2025ರಲ್ಲಿ ಇದೆ.
ಈಗ ಏರ್ ಮತ್ತೆ ಡಿಆರ್ ಏನು ಹೇಳ್ತಾರೆ?
ಅವರು ಈ ವಿಚಾರವಾಗಿ ಕೋರ್ಟಿಗೆ ಈಗ ಇವರನ್ನು ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಏನು ಅವರು ಅನರ್ಹರಿಗೆ ಮತದಾನ ನೀಡಿದ್ದಾರೆ ಅನ್ನುವಂಥದ್ದು ಇವಾಗ ಸಂಘದ ಕಡೆಗೆ ಬಂದಿದೆ. ಸಂಘದ ವತಿಯಿಂದ ಮಾಡಿದಂದರೆ ಅಂತಿಮ ಪಟ್ಟಿಯನ್ನು ಕಾನೂನು ಕೋರ್ಟಿನಿಂದ ತಂದ ಮತದಾರರಿಗೂ ಸಹ ಏನು ನಾವು ಚುನಾವಣೆಗಿಂತ ಮೊದಲು ಒಂದು ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸಿಕೊಡಬೇಕು. ಅದು ಸಂಘದ CEO ಹಾಗೂ ಅಥವಾ ರಿಟರ್ನಿಂಗ್ ಆಫೀಸರ್ ಅವರ ಜವಾಬ್ದಾರಿಯಾಗಿರ್ತದೆ. ಅವರು ಕೊಟ್ಟಿರ್ತಾರೆ, ಮಾಡಿಕೊಟ್ಟಿರಬೇಕಾಗಿತ್ತು. ಅದರಲ್ಲಿ ಕೊಟ್ಟಿದ್ದರಲ್ಲಿ ಏನಾದರೂ ಲೋಪ ಆಗಿದೆಯಾ ಇಲ್ವೋ ಅನ್ನೋದರ ಆಗಿ ಸಂಘಕ್ಕೆ ಇವಾಗ ಕೋರ್ಟಿನಿಂದ ನೋಟಿಸ್ ಮಾಡಿದ್ದಾರೆ. ಅದರ ಏನು ತನಿಖೆ ಅದೆಲ್ಲ ಈಗ ಕಲಾಪಗಳು ಮುಂದಿನ 28/2/2025ರಲ್ಲಿ ನಡೆಯುತ್ತೆ.
ಈ ಪರಮೇಶ್ವರ್ ಅವರು ಹಾಕಿದಂಥ ಪಿಟಿಷನ್ನ ಅವರು ಅದು ಡಿಸ್ಪೋಸ್ ಆಗಿದೆ. ಅದರ ನಂತರದಲ್ಲಿ ಅಲ್ಲಿಗೆ ಒಂದು ಇಂಪ್ಲೀಡ್ ಆಗಿ ರಾಮಕೃಷ್ಣ ಕಟ್ಟೆಮನೆ ಕೆಲವರು ಅಲ್ಲಿಗೆ ಇಂಪ್ಲೀಡ್ ಆಗಿ ಅಬ್ಜೆಕ್ಷನ್ ಹಾಕಿರ್ತಾರೆ. ಇದು ಸುಸ್ತಿದಾರರು ಮತ ಚಲಾಯಿಸಿರ್ತಾರೆ, ನಾನೊಬ್ಬ ಅರ್ಹ ಮತದಾರ, ನನ್ನ ಹಕ್ಕು ಬಾಧ್ಯತೆಗಳಿಗೆ ತೊಂದರೆ ಆಗಿದೆ ಅಂತ ಹೇಳುವಂಥ ರೀತಿಯಲ್ಲಿ ಅಫಿಡವಿಟ್ ಮಾಡಿ ಹೈಕೋರ್ಟ್ನಲ್ಲಿ ಇಂಪ್ಲೀಡ್ ಆಗಿದೆ. ಇದರ ಹಿಂದೆ ಅವರೊಬ್ಬರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿದ್ದಾರೆ. ಯಾರು? ರಾಮಕೃಷ್ಣ ಕಟ್ಟೆಮನೆ ಅವರು. ಈ ರೀತಿ ಇಂಪ್ಲೀಡ್ ಆಗೋದ್ರ ಹಿಂದೆ ಹಿಂದಿನ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಹರ್ಷಕುಮಾರ್ ದೇವಜನ, ಉಪಾಧ್ಯಕ್ಷರಾದ ಮಣಿಕಂಠ ಕೊಳಗೆ ಹಾಗೂ ಶೇಖರ್ ಅಂಬೇಕರ್ ಇವರ ಕೈವಾಡ ಇದೆ ಅಂತ ಹೇಳುವಂಥದ್ದು ನಮಗೆ ತಿಳಿದು ಬಂದಂಥ ಮಾಹಿತಿ. ಇದರಿಂದಾಗಿ ಈಗ ಚುನಾವಣೆಯಲ್ಲಿ ಸೋಲು ಗೆಲುವು ಒಂದು ಸಹಜ ಆದರೂ ಕೂಡ ಈ ಒಂದು ವ್ಯವಸ್ಥೆ ಒಳಗಡೆ ಈ ರೀತಿಯಾಗಿ ಒಂದು ಚುನಾವಣೆ ನಡೆದ ನಂತರ ಒಂದು ಚುನಾಯಿತ ಚುನಾವಣೆ ಸಂಸ್ಥೆಯನ್ನು ಹ್ಯಾಂಗೋವರಲ್ಲಿ ಇಡಬೇಕು, ಅಧಿಕಾರದ ಹಪಾಹಪಿಯ ಒಂದು ದೃಷ್ಟಿಯಿಂದ ಈ ರೀತಿಯ ವ್ಯವಸ್ಥೆ ಆಗ್ತಾ ಉಂಟು. ಈಗ ಕೋರ್ಟಿನಲ್ಲಿ 20 8ಕ್ಕೆ ವಾಯ್ದೆ ಉಂಟು. ಈ 21ಕ್ಕೆ, ಈ ಹಿಂದೆ 21ಕ್ಕೆ ವಾಯ್ದೆ ಇತ್ತು. ನಾವು ಒಂದಷ್ಟು ಪ್ರಯತ್ನಗಳನ್ನು ನ್ಯಾಯಾಲಯದಲ್ಲಿ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಈಗ ನಾವು ಸಂಕಲ್ಪ ಮಾಡಿದ್ವಿ. ನಮ್ಮ ತಂಡದ ವತಿಯಿಂದ ನಾವು ನಮ್ಮ ಹಕ್ಕುಗಳನ್ನು, ಅಂದರೆ ನಾವು ಗೆದ್ದಿದ್ದೇವೆ, ನಮಗೆ ಅನೌನ್ಸ್ಮೆಂಟ್ ಆಗಲಿಲ್ಲ, ನಮ್ಮ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಲಿಲ್ಲ. ಇದು ನಮ್ಮ ಹಕ್ಕು. ನಾವು ಸ್ಪರ್ಧಿಸಿ ಜನರ ಮತ ಪಡೆದು ಇದು ಆಯ್ಕೆ ಆಗಿರೋದು ನಮ್ಮ ಹಕ್ಕು. ಆ ಹಕ್ಕನ್ನು ನಾವು ನಮಗೆ ಚುನಾವಣೆ ರಿಸಲ್ಟನ್ನು ಘೋಷಣೆ ಮಾಡಿ ಆಡಳಿತ ಮಂಡಳಿಯನ್ನು ನಿರ್ಮಾಣ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ನಾವು ಇನ್ನು ಮುಂದೆ ನ್ಯಾಯಾಲಯದಲ್ಲಿ ಮನವಿ ಮಾಡಿ ಅದನ್ನು ಪ್ರಶ್ನೆ ಮಾಡುವರಿದ್ದೇವೆ.
ಇದು ಸ್ಟೇ ಬಂದದ್ದು ಯಾವಾಗ? ಅಂದರೆ ಚುನಾವಣೆ ಆಗಿ ಎಲ್ಲ ಮುಗಿದ ಮೇಲೆ ಸ್ಟೇ ಬಂದದ ಅಥವಾ?
ಇಲ್ಲಿ ಒಂದು ಇದು ಕಳೆದ ವರ್ಷದವರೆಗೆ, ಕಳೆದ ಟರ್ಮ್ನಲ್ಲಿ ಈ ರೀತಿ ತಂದಾಗ ವೋಟಿಂಗ್ ಪ್ರೊಸೀಜರ್ ಮಾತ್ರ ಕ್ಲೀನ್ ಆಗಿ, ಈ ಸರ್ತಿ ಏನಾಗಿದೆ ಅಂದರೆ ವೋಟನ್ನು ಕೊಟ್ಟಾಗ ಆ 17ಕ್ಕೆ, 17ನೇ ತಾರೀಕು, ಕಳೆದ ತಿಂಗಳು 17ನೇ ತಾರೀಕಿಗೆ ಏನು ವೋಟಿಂಗ್ ಒಂದು ದಿವಸ 2 ದಿವಸಕ್ಕೆ ಮೊದಲು ಕೋರ್ಟಲ್ಲಿ ನಾವು ಸಬ್ಮಿಟ್ ಮಾಡಿ, ಅವರು ಏನು ಪಾರ್ಟಿಗಳು ಸಬ್ಮಿಟ್ ಮಾಡಿ ನಮಗೆ ವೋಟ್ ಬೇಕು ಅಂತ ಕೇಳಿದಾಗ ಏನಾಗಿದೆ ಅಂದರೆ ಅದರೊಟ್ಟಿಗೆ ಜಡ್ಜ್ ಒಂದು ಕ್ಲಾಸನ್ನು ಸೇರಿಸಿದ್ದಾರೆ ಜಡ್ಜ್ಮೆಂಟಲ್ಲಿ, ನಿಮಗೆ ವೋಟಿಂಗ್ ಹಕ್ಕನ್ನು ಪ್ರೊವೈಡ್ ಮಾಡ್ತೇವೆ, ಆದರೆ ರಿಸಲ್ಟ್ ಅನೌನ್ಸ್ ಮಾಡುವಾಗಿಲ್ಲ.
ಅಂದರೆ ಅದನ್ನು ಕೋರ್ಟ್ ಅದರಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದೆ.
ಆವಾಗ
ಹೇಗಂದ್ರೆ ಇಲ್ಲಿ ಅರ್ಹರು ಅನರ್ಹರನ್ನು ಪಟ್ಟಿ ಮಾಡೋದು ನಮ್ಮ ನ್ಯಾಯಾಲಯದ ಕೆಲಸವಲ್ಲ, ಇದು ಸಂಘದ ಕಡೆಯಿಂದ ಕೆಲಸ ಆಗಬೇಕು. ಸದ್ಯಕ್ಕೆ ನಮಗೆ ಅದು ಯಾವುದು ಗೊತ್ತಿಲ್ಲ. ಆದರೆ ಇದು ಓಟಿನ ಅನ್ನೋದು ಒಂದು ಪ್ರಿವಿಲೇಜು, ಯಾರದೇ ಹಕ್ಕನ್ನು ಡಿನೇ ಮಾಡುವಾಗಿಲ್ಲ. ಅದಕ್ಕೋಸ್ಕರ ನಾವೀಗ ಓಟಿನ ಹಕ್ಕು ಕೊಡ್ತೀವಿ, ರಿಸಲ್ಟನ್ನು ಮಾತ್ರ ಮುಂದಿನ ಫಲಿತಾಂಶವನ್ನು ಮುಂದೆ ಕಲಾಪದಲ್ಲಿ ನಾವು ಅದನ್ನು ನಿರ್ಣಯಿಸಿದ ನಂತರನೇ ಅನೌನ್ಸ್ ಮಾಡಬೇಕು ಅನ್ನೋ ಹಾಗೆ ಇದು ಮಾಡಿ ಕ್ಲಿಯರ್ ಆಗಿ ಕೊಟ್ಟಿದೆ.
ಆ ರೀತಿ ಕ್ಲಿಯರ್
ಹಾಗೆ ಇನ್ನೊಂದು
ಬೇರೆ ಬೇರೆ ಸಹಕಾರಿ ಸಂಘಗಳದ್ದು ಆ ಸಂದರ್ಭದಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ನಡೆದಿದ್ದ ಕಾರಣ 3ನೇ ತಾರೀಕಿಗೆ ಯಾವುದೋ ಒಂದು ರೀತಿಯ ಜಡ್ಜ್ಮೆಂಟ್ ಬರುವಂಥದ್ದು ಇತ್ತು. ಆವಾಗ ಮತ್ತೆ ಆಬ್ಜೆಕ್ಷನ್ಗಳು ಫೈಲ್ ಆದ ಕಾರಣ ಈ ರೀತಿಯ ವಿಳಂಬ ಆಗಿದೆ.
ಹಾಗೆ ನಾವು ನಮ್ಮ ಸಹಕಾರ ಬಾರತಿ ತಂಡದಿಂದ ನಾವು ಕೇಳ್ಕೊಳ್ಳೋದು, ನಮಗೆ ಮೂಲ ಮತದಾರರ ಪಟ್ಟಿಯಲ್ಲಿ ಏನು ನಾವು ಸ್ಪರ್ಧಿಸಿದ್ದೇವೆ ಅದನ್ನು ಕೋರ್ಟ್ ಪರಿಗಣಿಸಿದರೂ ಸರಿಯೇ, ಅಥವಾ ಈ ಕೋರ್ಟಿನ ಮುಖಾಂತರ ಏನು ಹೆಚ್ಚುವರಿ ಮತದಾನ ತಂದಿದ್ದಾರೆ ಅದನ್ನು ಪರಿಗಣಿಸಿದರೂ ನಾವು ಅದನ್ನು ಒಪ್ಕೊಳ್ತೇವೆ. ಎರಡಕ್ಕೂ ನಾವು ಬದ್ಧರಾಗಿದ್ದೇವೆ. ಆದರೆ ನಾವಿಲ್ಲಿ ಕೇಳ್ತಾ ಇರೋದು, ಆದಷ್ಟು ಬೇಗ ಇದೆಲ್ಲ ತೆರವು ಆಗಿ ಸಂಘದಲ್ಲಿ ಒಂದು ಆಡಳಿತ ಮಂಡಳಿ ನಿರ್ಮಾಣ ಆಗಬೇಕು, ರಚನೆ ಆಗಬೇಕು. ಯಾಕಂದರೆ ಈಗಾಗಲೇ ಹಲವಾರು ಸದಸ್ಯರು ತುಂಬ ಏನು ವ್ಯವಹಾರದಲ್ಲಿ ಹಲವಾರು ದಾಖಲಾತಿಗಳನ್ನು
ಈಗ ಒಂದು ಇದು ಸಂಘಟನೆ ರಚನೆ ಆಗದಿದ್ದರೆ ಸಾರ್ವಜನಿಕರಿಗೆ ಏನು ರೀತಿ, ಯಾವ ರೀತಿಯ ತೊಂದರೆ ಬರ್ತದೆ?
ಏನು ರಚನೆ ಆಗದೆ ಇದ್ದಲ್ಲಿ ನೋಡಿ, ಒಂದು ಆಡಳಿತ ಮಂಡಳಿ ಇದ್ದಾಗ ಸದಸ್ಯರ ಬಗ್ಗೆ ಒಂದು ಕನ್ಸರ್ನ್ ಇರ್ತದೆ, ಒಂದು ಸದಸ್ಯರಿಗೆ ಒಂದು ಅನುಕೂಲ ಮಾಡಿಕೊಡಬೇಕು ಅಂತ ಹೇಳುವಂಥ ಒಂದು ಭಾವನೆಗಳೇ.
ಮಿತಿ ಇರ್ತದೆ.
ಅಲ್ಲ, ಸಾರ್ವಜನಿಕರಿಗೆ ಯಾವ ರೀತಿ?
ಅದೇ.
ಅದೇ, ಸದಸ್ಯರಿಗೆ.
ಸಾರ್ವಜನಿಕ ಸದಸ್ಯರನ್ನು, ಸಂಘದ ಸದಸ್ಯರು, ಬಾಡಿ ಸದಸ್ಯರಿಗೆ, ಸಂಘದ ಸದಸ್ಯರಿಗೆ ಅನುಕೂಲ ಮಾಡಿಕೊಡಬೇಕು ಅನ್ನುವಂಥ ಒಂದು ಭಾವನೆಗಳಿರ್ತದೆ.
ಸದಸ್ಯರು.
ಆದರೆ ಆಡಳಿತಾಧಿಕಾರಿಯಾದರೆ ಆತನಿಗೆ ಕೇವಲ ಡಾಕ್ಯುಮೆಂಟ್ಸ್ ಮಾತ್ರ. ಡಾಕ್ಯುಮೆಂಟ್ಸ್, ನಾವು ಓನ್ ಫಂಡ್ಗೆ ಕೇಳುವಂಥ ಡಾಕ್ಯುಮೆಂಟ್ಸ್ ಏನು ಇರ್ತದೆ ಸಂಘದ ಆಡಳಿತ ಮಂಡಳಿ ಇದ್ದಾಗ, ಅದರ ಮೂರು ಪಟ್ಟು ಡಾಕ್ಯುಮೆಂಟ್ಸನ್ನು, ದಾಖಲಾತಿಗಳನ್ನು ನೀವು ಓನ್ ಫಂಡ್ಗೆ ಓನ್ ಫಂಡ್ಗೆ ಲೋನಿಗೆ ಒದಗಿಸಬೇಕಾಗ್ತದೆ.
ಅವರು ಒದಗಿಸಬೇಕಾಗ್ತದೆ.
ಅಷ್ಟು ಮಾತ್ರ ಅಲ್ಲ, ಮತ್ತೆ ಅವರು ಎಲ್ಲವೂ ಪಕ್ಕ ಆದರೆ ಮಾತ್ರ ಒಂದು ಲೋನನ್ನು ಕೊಡ್ಬೋದು ಅಥವಾ ಮಿತಿಗಳನ್ನು ಕನ್ಸರ್ನ್ ಮಾಡ್ತಾರೆ.
ಹಾಗೆ ಅವರು ಒಂದು ಮಿತಿಯನ್ನು ಇಟ್ಕೊಂಡಿರ್ತಾರೆ.
ನಾನು ಕೊಡಬೇಕಾ ಬೇಡವಂತ ಆಲೋಚನೆ ಅವರ ಡಿಸ್ಕ್ರಿಷನರಿ ಪವರ್, ಅವರ ವಿವೇಚನಾಧಿಕಾರ ಅಲ್ವಾ? ನಾವು ಯಾರು ಹೇಳುವವರಿಲ್ಲ, ಯಾರು ಕೇಳುವವರಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಆಗ್ತದೆ. ಈಗಾಗಲೇ ಕಳೆದ ಒಂದೆರಡು ಮೀಟಿಂಗಲ್ಲಿ ಕೇವಲ ಒಂದು ಲೋನ್ ಫೈಲ್ ಪಾಸ್ ಆದದ್ದು ಅಂತ ಹೇಳುವಂಥದ್ದು ನಮ್ಮ ಗಮನಕ್ಕೆ ಬಂದದ್ದು. ಅದು ಸತ್ಯವ ಸುಳ್ಳು ಅಂತ ಹೇಳುವಂಥದ್ದು ನಾವು ವೆರಿಫಿಕೇಷನ್ ಮಾಡಬೇಕಷ್ಟೆ. ಈ ರೀತಿಯ ತೊಂದರೆಗಳಾದರೆ ಜನರ, ನೋಡಿ, ಇವತ್ತು ನಾಳೆ ಮಾರ್ಚ್ ಎಂಡ್ ಆಗುವಾಗ ಜನರ ಲೋನ್ನ ರಿನಿವಲ್ಸ್ ಮತ್ತು ಕಂತು ಪಾವತಿಗಳು
ಪಾವತಿಗಳು ಮಾರ್ಚ್ ಎಂಡಿಗೆ.
ಮಾರ್ಚ್ ಎಂಡಿಗೆ.
ಅದೇ ಹಣಕಾಸಿನ ಕೊನೆಯ
ಇವೆಲ್ಲ ದೊಡ್ಡ ಸಮಸ್ಯೆಗಳಾಗಿ ಪರಿಗಣಿಸ್ತವೆ.
ವಸೂಲಾತಿಗಳೆಲ್ಲ.
ಯಾವುದೇ ರೀತಿಯ ಇವತ್ತು ನೋಡಿ, ಸಹಕಾರಿ ಸಂಘದಲ್ಲಿ ಎಲ್ಲವೂ ಹೊಂದಾಣಿಕೆಯ ಮೇಲೆ ಹೋಗ್ತದೆ. ಎಲ್ಲವೂ ಒಂದು ಜನರ ಹಿತದೃಷ್ಟಿಯಿಂದ ಒಂದಷ್ಟು ಹೊಂದಾಣಿಕೆಗಳನ್ನು ಮಾಡಿಕೊಂಡು ಹೋಗುವಂಥದ್ದು. ಆದರೆ ಆಡಳಿತ ಮಂಡಳಿ ಇದ್ದಾಗ ಅದು ಯಾರಿದ್ರೂ ಕೂಡ ಜನರ ಪರವಾಗಿ ಒಂದು ಭಾವನೆಗಳನ್ನು
ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಆಡಳಿತ ಮಂಡಳಿಯು ಸಹ ಆ ಸದಸ್ಯರಿಂದಲೇ ಆಯ್ದು ಬಂದವರು.
ಆಡಳಿತ ಅಧಿಕಾರಿಗೆ
ಕಮಿಟಿ ರಚನೆ ಆದ ನಂತರ, ನ್ಯಾಯಾಲಯದಲ್ಲಿ ತೀರ್ಪಾಗಿ ಕಮಿಟಿ ರಚನೆ ಆದ ನಂತರ ಯಾವ ರೀತಿ ನ್ಯಾಯವನ್ನು ಸಾರ್ವಜನಿಕರು ಒದಗಿಸ್ತೀರಿ?
ನಾವು ಆಡಳಿತ ವ್ಯವಸ್ಥೆಯನ್ನು ಹೇಗೆ ನಾವು ಸುಲಲಿತವಾಗಿ ಮಾಡುವಾಗೆ ಮಾಡ್ತೀವಿ. ಅದರಲ್ಲಿ ಏನು ಜನರಿಗೀಗ ಕುಂದುಕೊರತೆಗಳು, ನಾವು ಒಂದಿಷ್ಟು ಮತದಾನದ ಭೇಟಿಗೆ ಹೋದಾಗ, ಮತದಾರರನ್ನು ಭೇಟಿಯಾದಾಗ ಅವರು ನಮಗೆ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಹೇಳ್ತಾ ಇದ್ರು. ಅವರಿಗಾಗುವ ಸಮಸ್ಯೆ ಈ ಏನು ಸಾಲ ಒದಗಿಸುವಲ್ಲಿ ಇರ್ಬೋದು, ಸಾಲ ಮರುಪಾವತಿಯಲ್ಲಿರ್ಬೋದು, ಅಥವಾ ಇತರೆ ಸಂಘಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಕೆಲವೊಂದನ್ನು ಹೇಳಿರ್ತಾರೆ. ಅದನ್ನು ನಾವು ಅವರಿಗೆ ಒದಗಿಸುವಲ್ಲಿ ನಾವು ಒಂದು ಬಾಡಿ ನಿರ್ಧಾರ ತಗೊಂಡು, ಅದೇಗೂ ಸಂಘಕ್ಕೂ ಮಾರಕವಾಗಬಾರ್ದು, ಸದಸ್ಯರುಗಳಿಗೂ ತೊಂದರೆ ಆಗಬಾರ್ದು. ಆ ನಿಟ್ಟಿನ ಆ ರೀತಿಯಲ್ಲಿ ನಾವು ಒಂದು ನಿರ್ಧಾರಗಳ ಇನ್ನು ಮುಂದೆ ಚುನಾವಣೆಯಲ್ಲಿ ಹೇಗೆ ಆಗ್ತದೆ ಅಂದ್ರೆ ಅವರು
ಒಂದು ನಿಮಿಷ, ನೀವು ಕೇಳಿದಂಥ ಪ್ರಶ್ನೆ ಇಟ್ಟು ಅದು ಚುನಾವಣೆಗೆ ಮೊದಲು ಸಲ್ಲಿಸಿದ ಮೊದಲು ಸಲ್ಲಿಸಿದಂತೆ ನಮಗೆ ಮತದಾನದ ಹಕ್ಕು ಬೇಕು ಅಂತೇಳಿ ಚುನಾವಣೆಗೆ ಮೊದಲು ಸಲ್ಲಿಸಿದಂಥ ರಿಟ್ ಅರ್ಜಿಗಳೇ ಈಗಲೂ ರನ್ನಿಂಗಲ್ಲಿ ಇರುವಂಥದ್ದು.
ಮೊದಲು ಸಲ್ಲಿಸಿದ.
ಇಲ್ಲ, ಅವರಿಗೆ ಯಾಕೆ ಅವರನ್ನು ತಡೆ ಹಿಡಿದ್ರು?
ತಡೆ ಹಿಡಿದಿದ್ದು
ತಡೆ ಹಿಡಿದದ್ದು ಅದು ಜಡ್ಜಿನ ವಿವೇಚನಾಧಿಕಾರ, ಅದು ನಾವು ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲ ಅಲ್ಲ, ತಡೆ ಹಿಡಿದಿದ್ದು ಅಂದ್ರೆ ಇದರ ಮೇಲೆ ಆಕ್ಷೇಪಣೆ ಒಂದು ಸಂದಾಯ ಆಗಿದಲ್ಲ ಇಲ್ಲಿ, ಅದು ಇತ್ಯರ್ಥ ಆದ ನಂತರ ಇದನ್ನ ಸದಸ್ಯರ ಹಿತಾಸಕ್ತಿಗೋಸ್ಕರ, ನಾವು ನಮ್ಮ ವೈಯಕ್ತಿಕವಾಗಿ ಅಲ್ಲ.
ಒಂದು ನಿಮಿಷ. ಈ ಒಂದು ವ್ಯವಸ್ಥೆ ಒಳಗಡೆ ಹೇಗೆ ಅಂತ ಹೇಳಿದರೆ, ಚುನಾವಣೆ ಪ್ರಕ್ರಿಯೆಯಲ್ಲಿ ಮತದಾರರ ಪಟ್ಟಿ ತಯಾರಿಸುವುದು ಕೂಡ ಒಂದು ದೊಡ್ಡ ಜವಾಬ್ದಾರಿ. ಇಲ್ಲಿ ಈಗ ಇವರು ಹಾಕಿರುವಂಥ ಆಬ್ಜೆಕ್ಷನ್ ಅಂತ ಹೇಳಿದರೆ ಏನಂತ ಹೇಳಿದರೆ, ಮತದಾರರ ಪಟ್ಟಿಯಲ್ಲಿ ಇದ್ದವರಿಗೆ ಅವರು ವೋಟಿಂಗ್ ಕೊಟ್ಟದ್ದು, ವೋಟ್ ಕೊಟ್ಟದ್ದು ಅನರ್ಹರಿಗೆ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು
Objection.
Objection ಮಾಡಿದವರ ಒಂದು ಕ್ವಶನ್. ಈಗ ಇಲ್ಲಿ ಪ್ರಶ್ನೆ ಇರುವಂಥದ್ದು, ಈ ಮತದಾರರ ಪಟ್ಟಿಯನ್ನು ತಯಾರಿಸಿದವರು ಮತ್ತು ಅದನ್ನು ಅಪ್ರೂವಲ್ ಮಾಡಿದವರು CO staff Returning officer ಇವರು ಕೂಡ ಇದಕ್ಕೆ ಹೊಣೆಗಾರರಾಗ್ತಾರೆ.
ಮತ್ತೆ returning officer.
ಕಾನೂನಿನಲ್ಲಿ ಹೋರಾಟ ಮಾಡುವಾಗ ಮುಂದೆ ಅವರು ಕೂಡ ಹೊಣೆಗಾರರಾಗಬೇಕಾಗಿ ಬರ್ಬೋದು. ಈ ಕೋರ್ಟ್ ಕೂಡ ಇವರಿಗೆ ನೋಟಿಸ್ ಮಾಡಿದೆ. ಯಾರಿಗೆ? CO ಅವರಿಗೆ ನೋಟಿಸ್ ಮಾಡಿದೆ, ಸಂಘಕ್ಕೆ ನೋಟಿಸ್ ಮಾಡಿದೆ. ಹೇಗೆ ಏನು ಏನು ಮತದಾರರ ಪಟ್ಟಿ ನಾವು ಕಂಟೆಸ್ಟ್ ಮಾಡಿದವರು ತಯಾರು ಮಾಡುವಂಥದ್ದಲ್ಲ, ಅದು ನಿಮಗೆಲ್ಲ ಗೊತ್ತಿರುವಂಥ ಸಹಜ ವಿಷಯ. ಈಗ ಇರುವಂಥ ಪ್ರಶ್ನೆ ಅಂದರೆ ಚುನಾವಣಾ ಲೋಪವನ್ನು ಯಾರು ಎಸಗಿದ್ದು ಅಂದಿರುವಂಥದ್ದು ಒಂದು ಪ್ರಶ್ನೆ ಆಗಿದೆ.
ಆ ಕಾರಣಕ್ಕಾಗಿ ಇಲ್ಲಿ ಫಲಿತಾಂಶವನ್ನು ಹಿಡಿದಿಟ್ಟುಕೊಳ್ಳೋದಾಗಲಿ ಅಥವಾ ಏನು ನೂತನ ಮಂಡಳಿ
ಹೌದು, ಎಲ್ಲರನ್ನೂ ಮೊದಲು ಸೇರಿ ಸಭೆ ಮಾಡಿ ನಾವು ಪತ್ರಿಕಾಗೋಷ್ಠಿ ಮಾಡುವ.
12 ಜನರ
ಯಾಕೆಂದರೆ ಜನರಲ್ಲಿ ಗೊಂದಲ ಉಂಟಾಗ್ತಾ ಉಂಟು. ಯಾಕೆಂತ ಹೇಳಿದರೆ ಇಲ್ಲಿ ಒಂದು ಮತ್ತೊಂದು ಪ್ರಮುಖ ವಿಷಯವನ್ನು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಅಂತಂದರೆ ಕೋರ್ಟಿಗೆ ಹೋದವರು ಇದಕ್ಕೆಲ್ಲ ಕಾರಣ ಹೊಸದಾಗಿ ಆಯ್ಕೆ ಆದವರು ಅಂತ ಹೇಳುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ.
ಬಿಂಬಿಸ್ತಾ ಇದ್ದಾರೆ. ಅದು ನಾನೇನು ತಪ್ಪು ಮಾಹಿತಿ ಸಂದೇಶಗಳು ಹೋಗ್ತಾ ಇದೆ.
ಆ ಕಾರಣದಿಂದ ಪ್ರೆಸ್ ಮೀಟ್ ಕರಿಬೇಕಾಗಿ ಬಂತು, ನಾವು ಜನರಿಗೆ ಒಂದು ತಿಳಿಸಬೇಕಾಗಿ ಬಂತು. ತಪ್ಪು ಸಂದೇಶಗಳನ್ನು ಬಾಯಲ್ಲಿ ಆಡುವಾಗ ಯಾವುದೇ ದಾಖಲೆಗಳು ಬೇಕು ಅನ್ನೋದು ಇಲ್ಲಲ್ಲ. ಅದಕ್ಕೆಲ್ಲ ಕಾರಣ ಅವು ಹೊಸದಾಗಿ ಆಯ್ಕೆ ಆದವು, ಅವು ಅಂದಾಗಿದ್ದು ಲೇಟ್ ಆಗ್ತಾ ಇರ್ತದೆ ಅಂತ ಒಂದು ರೀತಿಯಲ್ಲಿ ಮಾತನಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದಕ್ಕೆ ಬೇಕಾಗಿ ನಮಗೆ ತಿಳಿದಷ್ಟು ಮಾಹಿತಿಯನ್ನು ಪತ್ರಿಕೆಯ ಮೂಲಕ ಜನರಿಗೆ ಒದಗಿಸುವ ಒಂದು ದೃಷ್ಟಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾವು ಕರೆಯುವ ಅಂದರೆ ನಾವು ನಿನ್ನೆ ಎಲ್ಲ ಮೊನ್ನೆ ಸಭೆ ಸೇರಿ ನಾವು ನಿರ್ಧಾರ ಮಾಡಿದ್ವಿ.
ಈ ಹಿಂದೆ 20ನೇ ಇಸ್ವಿಯಲ್ಲಿ ಅದೇ ರೀತಿ ನಾವು ಕೂಡ ಕೋರ್ಟಿನ ಕೋರ್ಟ್ ತಂದಿದ್ದೇವೆ. ಆ ಟೈಮಲ್ಲಿ CEO ಆಗಿ ನಮ್ಮ ಶೇಷಪ್ಪಣ್ಣ, ನಮ್ಮ ಈಗ
ಇವಾಗ ಚುನಾಯಿತರು ಅವರು.
ಅವರು ಅಭ್ಯರ್ಥಿಗಳು ಅವರು ಇದ್ದರು. ಅವರು ಅದರಿಂದ ಸುಸ್ತಿದಾರರನ್ನು ಹೆಕ್ಕಿ ತೆಗೆದು ಮತದಾರರ ಪಟ್ಟಿಯನ್ನು ರೆಡಿ ಮಾಡಿದ್ರು. ಆ ರೀತಿ ಮಾಡಿದ್ರೆ ಈಗ ಈ ಗೊಂದಲ ಬರ್ತಿರ್ಲಿಲ್ಲ. ಮೇನಾಗಿ ಇದಕ್ಕೆ ಕಾರಣ ಈಗ CEO ಮತ್ತು ರಿಟರ್ನಿಂಗ್ ಆಫೀಸರ್ ಇವರೇ ಆಗ್ತಾರೆ.
ಹಾಗಾದ್ರೆ ನೀವು ಹೇಳ್ತಿರೋದು ಈ ಮತದಾನವಾದ ಪ್ರಕ್ರಿಯೆ ಆ ರೀತಿ ಆಗ್ಲಿಲ್ಲ ಅಂತ.
ಆಗ್ಲಿಲ್ಲ, ಹೌದು ಹೌದು.
ಕಳೆದ ಬಾರಿಯ ಚುನಾವಣೆಯಲ್ಲಿ ಹಾಗೆ ಆಗಲಿಲ್ಲ. ನಾವೇನು ನ್ಯಾಯಾಲಯದಿಂದ ಹೋಗಿ ತಂದ ಒಂದು 500ರಷ್ಟು ಮತ ತಂದಿದ್ವಿ, ಅದರಲ್ಲಿ 350ರಷ್ಟು ಮತ ಮಾತ್ರ ಮಾನ್ಯವಾಗಿದ್ದು, ಉಳಿದಿದ್ದೆಲ್ಲ ಡಿಸ್ಕ್ವಾಲಿಫೈ ಅಂತೇಳಿ ಅದನ್ನ ಇದು ಮಾಡಿದ್ದಾರೆ.
ಅವರಿಗೆ ಮತದಾನ ಕೊಡಲಿಲ್ಲ.
ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೋ ಅಥವಾ ಈ ಒಂದು ಆಡಳಿತ ಮಂಡಳಿಯ ಫೇವರ್ ಆಗಿ, ಅಂದರೆ ಒಂದು ಆಲ್ರೆಡಿ ಒಂದು ವೇವ್ ಇತ್ತು, ಈ ಸರ್ತಿ ಬದಲಾವಣೆ ಅಂತ ಹೇಳುವಂಥ ಒಂದು ವೇವ್ ಇದ್ದ ಕಾರಣ ಆ ರೀತಿಯಲ್ಲಿ ಸೇರಿ ಮಾಡಿದಾರೋ ಗೊತ್ತಿಲ್ಲ. ಆದರೆ ಈ ರೀತಿಯ ಒಂದು ಚುನಾವಣಾ ವೇಳಾಪಟ್ಟಿ ಅದು ಇದು ಚುನಾವಣಾ ಮತದಾರರ ಪಟ್ಟಿ ತಯಾರಿಸುವಲ್ಲಿ ಗೊಂದಲಗಳಾದ್ದು ಇದು ಪ್ರಥಮ ಬಾರಿಗೆ ಅಂತ ಅನಿಸ್ತದೆ ನಮ್ಮ ಸೊಸೈಟಿ ವ್ಯವಸ್ಥೆ ಒಳಗಡೆ. ಇಂಥದ್ದೆಲ್ಲ ಆಗಲಿಲ್ಲ. ಯಾಕೆಂದರೆ ಕೊನೆಯ ಮೂಮೆಂಟಲ್ಲಿ ತಂದ ಕೂಡ ರಾತ್ರಿ ಹಗಲು ಕೆಲಸ ಮಾಡಿ ಅದು ಫಿಲ್ಟರ್ ಮಾಡಿ ಕರೆಕ್ಟ್ ಆದಂಥ ಮತ. ಈಗ ಮತದಾರರ ಪಟ್ಟಿಯಲ್ಲಿ ಇದ್ದವರಿಗೆ ಮಾತ್ರ ಅಲ್ಲ ಮತದಾನ ಮಾಡಲಿಕ್ಕೆ ಆಗ್ತಿರುವಂಥದ್ದು.
ಕರೆಕ್ಟ್.
ಅದು ಮತದಾನದ ಒಂದು ಗಂಟೆ ಮೊದಲು ಕೊಟ್ಟು ಅದನ್ನು ಪರಿಷ್ಕರಿಸಬೇಕು ಅನ್ನುವಂಥದ್ದು ಇದೆ.
ಅವರು ಅವರ ಬೇಜವಾಬ್ದಾರಿತನದಿಂದಾಗಿದೆ, ಇಲ್ಲದ್ರೆ ಉದ್ದೇಶಪೂರ್ವಕವಾಗಿ ಆಗಿದೆ. ಅಪರಾಧಿ ಆಗುವುದಿಲ್ಲ, ಮತ ಚಲಾಯಿಸಿದವ ಅಪರಾಧಿ.
ಆದ್ರೆ ಅದಕ್ಕೆ ಇವರು ಬಾಧ್ಯಸ್ಥರಲ್ಲ. ಈಗ ಇಲ್ಲಿ ತೊಂದರೆಗೊಳಗಾಗ್ತಿರೋದು ಸಾಮಾನ್ಯ ಸಹಕಾರಿ ಸಂಘದ ಸದಸ್ಯರುಗಳು.
ಬಾಧ್ಯಸ್ಥರಲ್ಲ.
ಬಾಧ್ಯಸ್ಥರಲ್ಲ. ಇದನ್ನು ನಾವು ಸ್ಪಷ್ಟಪಡಿಸ್ತಾ ಇದ್ದೀವಿ.
ಸರಿ.
ಸರಿ. ನೆಕ್ಸ್ಟ್.